ನಮ್ಮ ಕರ್ನಾಟಕ ಪಬ್ಲಿಕ್ ಶಾಲೆ ಹಂಗಳದಲ್ಲಿ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಮುಖ್ಯ ಶಿಕ್ಷಕರಾಗಿ ಸುಮಾರು ಹನ್ನೊಂದು ವರ್ಷಗಳ ಕಾಲ ಬಹಳ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸಿ ನಮ್ಮ ಶಾಲಾ ಅಭಿವೃದ್ಧಿಗೆ ಪ್ರಮುಖ ಕಾರಣಕರ್ತರಾಗಿ ಹಾಗೂ ಗ್ರಾಮಸ್ಥರೆಲ್ಲರ ನೆಚ್ಚಿನ ಶಿಕ್ಷಕರಾಗಿ, ವಿದ್ಯಾರ್ಥಿಗಳ ಪ್ರೀತಿಯ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿ ಅವರ ಕಾರಣಾಂತರಗಳಿಂದ ಅವರ ವಾಸಸ್ಥಳದ ಹತ್ತಿರವಿರುವಂತಹ ಗ್ರಾಮಕ್ಕೆ ವರ್ಗಾವಣೆಗೊಂಡಿರುವಂತಹ ಮರಿಚೆನ್ನಯ್ಯ ಸರ್ ಅವ್ರನ್ನ ನಮ್ಮ ಗ್ರಾಮದ ಎಲ್ಲ ವಿವಿಧ ಸಮಾಜಗಳ ಮುಖಂಡರ ಸಮ್ಮುಖದಲ್ಲಿ ಹಾಗೂ ಈ ಒಂದು ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗದ ಎಲ್ಲ ಶಿಕ್ಷಕ ವೃಂದದ ಸಮ್ಮುಖದಲ್ಲಿ ಸನ್ಮಾನ ಮಾಡುವಂತಹ ಒಂದು ಸಣ್ಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಎಲ್ಲ ಗ್ರಾಮಸ್ಥರೇ, ಶಿಕ್ಷಕರೇ, ನನ್ನ ಒಂದು ಅನಿಸಿಕೆ ಏನಂತಂದ್ರೆ, ವೃತ್ತಿ ಜೀವನದಲ್ಲಿ ಸರ್ಕಾರಿ ನೌಕರರಾಗಿ ಎಲ್ಲರೂ ಮೆಚ್ಚುವಂತ ಕೆಲಸ ಮಾಡ್ತಕ್ಕಂಥವ್ರು ತುಂಬ ಅಪರೂಪ. ಯಾಕಂತಂದ್ರೆ ಸರ್ಕಾರಿ ನೌಕರಾಗಿ ಜಾಯಿನ್ ಆದಂಥ ಸಂದರ್ಭದಲ್ಲಿ ಪಾಠ ಮಾಡಲಿ ಬಿಡ್ಲಿ, ಅಭಿವೃದ್ಧಿ ಹೊಂದಿ ಬಿಡ್ಲಿ, ಪ್ರತಿ ತಿಂಗಳು ಕೂಡ ಸಂಬಳ ಅಂತ ಕೆಲಸ ಮಾಡ್ತಾರ. ಆದ್ರೆ ನಾನು ತಕ್ಕತಕ್ಕಂಥ ಸಂಬಳಕ್ಕೆ ಸಮಾಜಕ್ಕೆ ಏನಾದ್ರು ಒಳಿತಾಗಿ, ಶಾಲಾ ಅಭಿವೃದ್ಧಿಗೆ ಒಳಿತಾಗಿ, ಗ್ರಾಮಸ್ಥರಲ್ಲಿ ಮಕ್ಕಳಿಗೆ ಒಳಿತಾಗುವಂತಹ ನಿಟ್ಟಿನಲ್ಲಿ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥವ್ರು ತುಂಬಾ ವಿರಳ. ಅಂತಹ ವಿರಳದಲ್ಲಿ ಮರಿಚೆನ್ನಯ್ಯ ಸರ್ ಅವರು ಕೂಡ ಒಬ್ರು ಅಂತ ನಾನು ಭಾವಿಸ್ತೇನೆ. ಮತ್ತೆ ನಮ್ಗೆ ಅವರು ಟ್ರಾನ್ಸ್ಫರ್ ಆಗಿರ್ತಕ್ಕಂಥ ವಿಚಾರ ನನಗೆ ಗೊತ್ತೇ ಇರ್ಲಿಲ್ಲ. ಮತ್ತೆ ನಿನ್ನೆ ಇವತ್ತು ಅವತ್ತು ಇವತ್ತು ಕೊನೆ ದಿನ ಅವರು ಇಲ್ಲಿ ಆ, ವೃತ್ತಿ ಜೀವನ ಅಂತ ಗೊತ್ತೇ ಇರ್ಲಿಲ್ಲ. ಆದ್ರೆ ನಾವು ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ ಅನ್ಕೊಂಡ್ವಿ. ಆದ್ರೆ ಕಾರಣಾಂತರಗಳಿಂದ ನಮ್ಮ ಒಂದು ಅಭಿಮಾನದಿಂದ ತುಂಬಾ ಸರಳವಾಗಿ ಮಾಡ್ತಾ ಇದ್ದೇವೆ. ಆ, ನಾನು ಎಲ್ರಿಗೂ ಹೇಳ್ತಕ್ಕಂಥದ್ದು ಇಷ್ಟೇ, ಪ್ರತಿದಿನ ಮೂವತ್ತು ತಾರೀಕು ಬಂದ ತಕ್ಷಣ ಹಲವಾರು ಜನ ವೃತ್ತಿಯಲ್ಲಿ ನಿವೃತ್ತಿಯನ್ನು ಹೊಂದ್ತಾರೆ, ಟ್ರಾನ್ಸ್ಫರ್ ಆಗ್ತಾರೆ. ಆದ್ರೆ ಈ ತರ ಪ್ರೀತಿ ಅಭಿಮಾನದಿಂದ ಟ್ರಾನ್ಸ್ಫರ್ ಆಗ್ತಕ್ಕಂಥವ್ರು ತುಂಬಾ ವಿರಳ. ಅಂತಹ ವಿರಳದಲ್ಲಿ ಮರಿಚೆನ್ನಯ್ಯ ಸರ್ ಅವರು ಕೂಡ ಒಬ್ರು ಅಂತ ಹೇಳ್ತೇನೆ. ಮತ್ತೆ ಇದೇ ತರ ಇವರ ಒಂದು ಪ್ರಾಮಾಣಿಕ ಸೇವೆ ನಮ್ಮ ರಾಜ್ಯದಲ್ಲಿ ಆಗ್ತಕ್ಕಂಥ ಎಲ್ ಯಾವುದೇ ಸ್ಕೂಲ್ಗೆ ಹೋದ್ರು ಕೂಡ ನಿರಂತರವಾಗಿ ಇದೇ ತರ ಇವರ ಪ್ರಾಮಾಣಿಕ ಸೇವೆ ನಮ್ಮ ರಾಜ್ಯದ ಮಕ್ಕಳಿಗೆ ಸಿಗ್ಲಿ ಅನ್ನುವಂತ ನಿಟ್ಟಿನಲ್ಲಿ ನಮ್ಮ ಗ್ರಾಮಸ್ಥರಲ್ಲೂ ಕೂಡ ತುಂಬಾ ಅಭಿಮಾನದಿಂದ ತಮ್ಗೆ ಈ ಒಂದು ಆ, ವರ್ಗಾವಣೆ ಬೀಳ್ಕೊಡುಗೆಯನ್ನ ಕೊಡ್ತಾ ಇದ್ದೇವೆ. ನಮಸ್ಕಾರ, ಒಳ್ಳೇದಾಗ್ಲಿ ಸರ್. ನಿಮ್ಮ.